ನೀವು ಸ್ಲೀಪರ್ ಸೆಲ್ಗಳ ಬಗ್ಗೆ ಕೇಳಿದ್ದೀರಿ, ಆದರೆ ವೈಟ್-ಕಾಲರ್ ಟೆರರ್ ಮಾಡ್ಯೂಲ್ ಬಗ್ಗೆ ಕೇಳಿದ್ದೀರಾ? ವೈದ್ಯರು, ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತು ಒಬ್ಬ ಧಾರ್ಮಿಕ ಗುರು. ಒಂದು ಕೈಯಲ್ಲಿ ಸ್ಟೆಥಸ್ಕೋಪ್ ಮತ್ತು ಇನ್ನೊಂದು ಕೈಯಲ್ಲಿ ಜೈಶ್-ಇ-ಮೊಹಮ್ಮದ್ ಪ್ರಚಾರ. ಭಾರತದ ತನಿಖಾ ಸಂಸ್ಥೆಗಳು ಇದೀಗ ಒಂದು ವೈಟ್-ಕಾಲರ್ ಟೆರರ್ ಮಾಡ್ಯೂಲ್ ಅನ್ನ ಬಯಲಿಗೆಳೆದಿವೆ. ಕಾಶ್ಮೀರದಿಂದ ದೆಹಲಿವರೆಗೆ ಜೈಶ್-ಇ-ಮೊಹಮ್ಮದ್ ಮತ್ತು ಅನ್ಸಾರ್ ಗಜ್ವಾತುಲ್ ಹಿಂದ್ಗಾಗಿ ಕೆಲಸ ಮಾಡುತ್ತಿದ್ದ ಸೋ ಕಾಲ್ಡ್ ವಿದ್ಯಾವಂತರ ಗುಂಪುಗಳು ಶೋಪಿಯಾನ್ನ ಮೌಲವಿ ಇರ್ಫಾನ್ ಅಹಮದ್ ವಾಗಾ ಮಾರ್ಗದರ್ಶನದಲ್ಲಿ ಬೆಳೆಯಿತು. ಇವರುಗಳು ಜಾಕಿರ್ ಮೂಸಾನ ನಿಕಟ ಸಹಚರರಾಗಿದ್ದರು. ತನಿಖಾಧಿಕಾರಿಗಳು ಹೇಳುವಂತೆ ಇವರು ಯಾವುದೋ ನಿರುದ್ಯೋಗಿಗಳು ಅಥವಾ ಅವಿದ್ಯಾವಂತರಲ್ಲ, ಬದಲಿಗೆ ಕಾಶ್ಮೀರದಲ್ಲಿ ಗಾಯಗೊಂಡ ಉಗ್ರರಿಗೆ ಚಿಕಿತ್ಸೆ ನೀಡುತ್ತಿದ್ದ ವೈದ್ಯರು. ಇರ್ಫಾನ್ ಬಿಳಿಕೋಟ್ ಧರಿಸಿದ ವಿದ್ಯಾವಂತರ ಮೇಲೆ ಯಾರೂ ಸಂಶಯ ಪಡೋದಿಲ್ಲ ಎಂಬ ಬೋಧನೆ ಮಾಡಿ ಯುವಕರನ್ನ ಭಯೋತ್ಪಾದನೆಯೆಡೆಗೆ ಸೆಳೆದಿದ್ದ. ಪೊಲೀಸರು ಫರೀದಾಬಾದ್ನಲ್ಲಿರುವ ಇವರ ಅಡಗುದಾಣಗಳ ಮೇಲೆ ದಾಳಿ ಮಾಡಿದಾಗ ಕಂಡುಬಂದ ದೃಶ್ಯ ದೇಶಕ್ಕೆ ಶಾಕ್ ಕೊಟ್ಟಿದೆ. 350 ಕೆಜಿ ಸ್ಫೋಟಕ, 2563 ಕೆಜಿ ಅಮೋನಿಯಂ ನೈಟ್ರೇಟ್, 20 ಟೈಮರ್ಗಳು, ಅಸಾಲ್ಟ್ ರೈಫಲ್ಗಳು ಮತ್ತು AK-47 ಗನ್ಗಳು. ಡಾಕ್ಟರ್ ಶಾಹೀನ್ ಕಾರಿನಲ್ಲೇ ಒಂದು AK-47 ಅಡಗಿಸಿಟ್ಟಿದ್ರು. ಈವರೆಗೆ 8 ಜನರನ್ನ ಬಂಧಿಸಲಾಗಿದೆ. ಅಧಿಕಾರಿಗಳ ಪ್ರಕಾರ ಈ ಮಾಡ್ಯೂಲ್ನ ಯೋಜನೆ ಬಹು ರಾಜ್ಯಗಳಲ್ಲಿ ನಡೆದಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಜೈಷೆ ಮುಖ್ಯಸ್ಥ ಮಸೂದ್ ಅಜರ್ ಕುಟುಂಬದ ಸಾವಿಗೆ ಪ್ರತೀಕಾರಕ್ಕಾಗಿ ಈ ದಾಳಿ ಮಾಡಲಾಗಿದೆ. ಇದೇ ವೇಳೆ ಗುಜರಾತ್ ಎಟಿಎಸ್ ಐಸಿಸ್ನಿಂದ ರೈಸಿನ್ ಎಂಬ ವಿಷದ ರಾಸಾಯನಿಕ ಯುದ್ಧ ಪ್ರಯೋಗಗಳನ್ನು ಕೂಡ ತನಿಖೆ ಮಾಡಲಾಗ್ತಾ ಇದೆ. ಅದಕ್ಕಾಗಿಯೇ ಸರ್ಕಾರವು ಕೌಂಟರ್ ರ್ಯಾಡಿಕಲೈಸೇಷನ್ ಯೋಜನೆಗಳು, ಡಿಜಿಟಲ್ ನಿಗಾ ವ್ಯವಸ್ಥೆ ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ನಿಗಾ ವಹಿಸುವ ಕ್ರಮಗಳನ್ನು ಇನ್ನಷ್ಟು ಬಲಪಡಿಸಿದೆ. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಭಯೋತ್ಪಾದನೆಯನ್ನ ಎಂದೂ ಸಹಿಸುವುದಿಲ್ಲ ಮತ್ತು ಭಾರತದ ತಂಟೆಗೆ ಬಂದ್ರೆ ಬಿಡೋದೂ ಇಲ್ಲ.